ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ನಾನಿವತ್ತು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ತೋವಿನಕೆರೆ ಹತ್ರ ಬರತಕ್ಕಂತಹ ದಾಸಲಕುಂಟೆ ಅನ್ನೋ ಒಂದು ಗ್ರಾಮದಲ್ಲಿದ್ದೀನಿ, ಸರಿನಾ? ಇದು ಬಂದು ಸರಿಸುಮಾರು 1-1.25 ಎಕರೆಯಷ್ಟು ಜಮೀನು, ಸರಿನಾ? ಈ ಜಾಗದಲ್ಲಿ ತೈವಾನ್ ಸೀಬೆ ನೆಟ್ಟಿದ್ರು. ಬಟ್ ತೈವಾನ್ ಸೀಬೆ ನೆಟ್ಟಿದ್ದು ಡೆವಲಪ್ಮೆಂಟ್ ಬಂದಿಲ್ಲ ಅಂತ ನೆಟ್ಟಿ ಒಂದು ವರ್ಷ ಆಗಿತ್ತು. ಈ ಕಸ್ಟಮರ್ ಬಾಯಲ್ಲೇ ಕೇಳೋಣ. ಸರ್, ನಿಮ್ಮ ಹೆಸರು?
ನಮಸ್ತೆ, ನಾವು ಗಿರೀಶ್ ಅಂತ.
ಓಕೆ, ಯಾವೂರು ನೀವು?
ನಾವು ಸ್ವಂತ ಊರಿದೆ ದಾಸಲ್ಕುಂಟೆ.
ಓಕೆ.
ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ.
ಓಕೆ.
ಆಮೇಲೆ ನಮ್ಮದು ಒಂದು 15 ವರ್ಷದಿಂದ ಜಮೀನೆಲ್ಲ ಪಾಲು ಕೊಟ್ಟಿದ್ರಿ.
ಹ್ಞೂ. ಓಕೆ.
ಸರಿ ಏನೋ ಮಾಡೋಣ, ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಎಲ್ಲ ವಿಚಾರಿಸಿದ್ನಲ್ಲ, ಸರಿ ನಾವು ತೈವಾನ್ ಗಿಡ ಹಾಕೋಣ, ಏನೋ ಚೆನ್ನಾಗಿದೆ ಅಂತ ಎಲ್ಲ ರಿವ್ಯೂಸ್ ನೋಡ್ತಾಯಿದ್ದೆ.
ಹ್ಞೂ. ಹಾಂ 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 ಹಾಂ.
ಆಮೇಲೆ ನಾನು ಎಂಕ್ವೈರಿ ಮಾಡಿದೆ, GKVKಗೆ ಹೋಗಿದ್ದೆ.
ಓಕೆ.
ಬೆಂಗಳೂರು GKVK ಹೋದಾಗ ಅಲ್ಲಿ ನೋಡಿದೆ ಪ್ಲ್ಯಾಂಟ್ಗಳೆಲ್ಲ.
ಹಾಂ.
ಆಮೇಲೆ ಅಲ್ಲಿ ಯಾವುದು ಕಾಂಟ್ಯಾಕ್ಟ್ ಸಿಕ್ಕಿಲ್ಲ ನನಗೆ.
ಓಕೆ.
ಆಮೇಲೆ ಅಲ್ಲಿ ಇಲ್ಲಿ ವಿಚಾರಿಸಿದಾಗ ನನಗೆ ಸಿಕ್ಕಿದ್ದು MP ಅಲ್ಲಿ ಗಜಾನಂದ್ ಏನೋ ಇದೆ ಅವ್ರ ಹೆಸರು, ಮಧ್ಯಪ್ರದೇಶ.
ಮಧ್ಯಪ್ರದೇಶಲ್ಲಿ.
ಅವ್ರ ಕಡೆಯಿಂದ ತರಿಸಿದ್ದು ಪ್ಲ್ಯಾಂಟು.
ಓಕೆ ಓಕೆ.
ಟೋಟಲ್ ನಾನು 2200 ಪ್ಲ್ಯಾಂಟ್ ಏನೋ ತರಿಸಿದ್ದು. ಎಲ್ಲ ಟೋಟಲ್ ಮಹಾಗನಿ, ಟೀಕು, ಮತ್ತು ಸೀಬೆ ಗಿಡ, ಮಾವಿನ ಗಿಡ, ಹಲಸಿನ ಗಿಡ, ನಿಂಬೆ ಗಿಡ, ಸಪೋಟ ಎಲ್ಲ ಸೇರಿಸಿ ತರಿಸಿದ್ದೆ.
2200 ಗಿಡ. ಹಾಂ, ಎಲ್ಲ ರೀತಿದು ತರಿಸಿದ್ದೀರಾ? ಹಾಂ ಹಾಂ. ಓಕೆ.
ಅದರಲ್ಲಿ ಒಂದು 1400-500 ಗಿಡ ಸೀಬೆ ಗಿಡ ತರಿಸಿದ್ದೆ.
ಹಾಂ. ಓಕೆ
ಅದರಲ್ಲಿ ಫಸ್ಟ್ ಬ್ಯಾಚಲ್ಲಿ 400 ಸೀಬೆ ಗಿಡ ಶಾರ್ಟೇಜ್ ಇತ್ತು. ಇನ್ನು ಮಿಕ್ಕಿದವೆಲ್ಲ ಇಲ್ಲಿ ಹಾಕಿದ್ದೆ.
ಓಕೆ.
ಆಗ್ದಾಲಿಂದ ಅದು ಹೆಂಗಿದಾವೋ ಒಂದು ವರ್ಷ ಅದನ್ನು ಹಂಗೆ ಇದ್ದಾವೆ.
ಹಾಂ, ಒಂದು ವರ್ಷ ಆದ್ರೂ.
ಒಂದು ವರ್ಷ ಅದನ್ನು 15 ದಿನಕ್ಕೆ ಒಂದು ಸತಿ ಟ್ಯಾಕ್ಟರ್ ರೋಟ್ ಓಡಿಸೋದು, ನೀರು ಒಂದು ದಿನ ಬಿಟ್ಟು ದಿನ ಬಿಡ್ತಾಯಿದ್ರಿ.
ಹ್ಞೂ. ಹಾಂ. ಓಕೆ.
ಆದ್ರೂ ಎಷ್ಟು ಹಾಕಿದ್ರು ಗಿಡ ಏನು ಡೆವಲಪ್ಪೇ ಆಗ್ತಾಯಿಲ್ಲ.
ಹಾಂ. Okay okay.
ಕೊನೆಗೆ ನಾನು ಹೆಂಗೆ ಹೇಳಿ, ನಮ್ಮ ಅವರ ಮಂಜನ ಅಂತ ಇದ್ದಾರೆ, ನಮ್ಮ ಅವರೇ ಜಮೀನು ನೋಡ್ಕೊಳೋದು.
ಹ್ಞೂ. ಓಕೆ ಓಕೆ Okay okay.
ಅವ್ರಿಗೆ ಅವ್ರು ಇನ್ನೂ ಬೆಳೆಯೋಣ ಬೆಳೆಯೋಣ ಅಂತ ನಾನು ಬೆಳೆನೇ ಬೆಳೀತಾ ಇಲ್ಲ, ಇನ್ನೇನು ಮಾಡೋಣ ಬೆಳೆಸಿ.
ಹಾಂ, ಎತ್ಕೊಳ್ಳಿ ಗಿಡಗಳು.
ಆಮೇಲೆ ನಾನು ಹೌದು, ಇನ್ನೇನು ಮಾಡೋಣ, ಇನ್ನು ಅದನ್ನು ಬೆಳ್ದು ಅದು ಚಿಗುರೋದಿಲ್ಲ, ಬದುಕೋದಿಲ್ಲ, ಸಾಯೋದಿಲ್ಲ.
ಇವತ್ತೇನು ಮಾಡಿ ಎಲ್ಲ ರೋಟ್ ಓಡಿಸ್ಬಿಟ್ಟಿದ್ದೀರಲ್ಲ. ಹಾಂ. ಹೌದು
ಅದು ಹೆಂಗಿದೆಯೋ ಅದು ಹಂಗೆ ಇರುತ್ತೆ ನಮ್ಮ ಟಾಸ್ ಬಂದರೆ.
ಹೌದೌದೌದು ಹೌದೌದು ಹೌದೌದು
ಆದ್ರಿಂದ ನಾವು ಗಿಡ ಕಿತ್ತೇ ನೋಡಿರಲಿಲ್ಲ. ನಾನು ಒಂದು ತಿಂಗಳಿಂದೆ ಬಂದಾಗ ಅವಾಗ ಗಿಡ ಕಿತ್ತಿದೆ.
ಹೌದು. ಹಾಂ. ಹೌದು.
ಆಮೇಲೆ ಬೇರು ನೋಡಿದ್ರೆ ಅದು ಹಂಗೆ ಇದೆ.
ಓಕೆ
ಒಂದಲ್ಲ ಅಂದ್ಬಿಟ್ಟು ಇನ್ನೊಂದು 5-6 ಗಿಡಗಳು ಕಿತ್ತಿದೆ, ಎಲ್ಲ ಸೇಮ್ ಬೇರೆ ಹಂಗೆ ಇದ್ದಾವೆ, ಒಂದು ಇಲ್ಲ ನೋಡಿ.
ಓಕೆ. ಎತ್ಕೊಳ್ಳಿ, ತೋರಿಸಿ ತೋರಿಸಿ, ಒಂದೆರಡು ಬೇರುಗಳು ತೋರಿಸಿ. ನೋಡಿ ಎಷ್ಟು ಹೊಟ್ಟೆ ಉರಿಯುತ್ತೆ ಒಂದು ವರ್ಷ ಸಾಕಿ ಸಲಹಿ ಮಕ್ಳ ಥರ.
ಹಾಂ ಹಾಂ ನೋಡಿ.
ಈ ಗಿಡಗಳು ಈ ಥರ ಇಷ್ಟು ಗಂಟಿದ್ರೆ ಯಾವ ಕಾಲಕ್ಕೆ ನೆಟ್ಕಾಗ್ಬೇಕಿದು?
ಹಾಂ
ಹಾಂ, ಎಷ್ಟರ ಮಟ್ಟಿಗೆ ಮೋಸ ಇದೆ ರೈತ ಮಿತ್ರರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನೇನು ಪ್ರಮೋಷನ್ಗಲ್ಲ, ಅವೇರ್ನೆಸ್ಗೋಸ್ಕರ ಈ ಗಿಡನ ಈ ವಿಡಿಯೋ ಮಾಡ್ತಾ ಇರೋದು.
ಇವರೇ.
ಕಸ್ಟಮರೇ ಬಾಯ್ ಬಿಟ್ಟು ಹೇಳಿದ್ರು, ಸರ್ ನನಗಾದಂಗೆ ಯಾರಿಗೂ ಆಗಬಾರ್ದು ಮೋಸಗಳು ಅಂತ ಹೇಳಿ ಅವ್ರು ಬಾಯ್ ಬಿಟ್ಟು ಹೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ ಹೌದು.
ನೋಡಿ, ಇದು ಬೇರ್ಗಂಟು ರೋಗ ಅಂತಾರೆ, ನೆಮಟೋಡ್ಸು. ಇದು ಬಂದರೆ ಭಾಳ ಅಂದ್ರೆ ಭಾಳ ಕಷ್ಟ. ಇದು ಪಾಪ ಇವ್ರ ಕಡೆಯಿಂದ ಬಂದಿರೋದಂಥದ್ದಲ್ಲ, ಇದು ಫಾಲ್ಟ್ ಬಂದಿರೋದು ನರ್ಸರಿಯಿಂದ ಬಂದಿರೋದು.
ಇದು ನೋಡಿ ಸರ್ ಅದು.
ಇವರು ಕೊಟ್ಟಿರ್ತಕ್ಕಂಥ ಗಿಡಗಳೇ ಚೆನ್ನಾಗಿಲ್ಲ.
ಹ್ಞೂ
ಮತ್ತು ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ, ಇವರಿಗೆ ಈ ಗ್ರಾಫ್ಟೆಡ್ ಗಿಡ ಅಂತ ಹೇಳ್ಬಿಟ್ಟು ಡೈರೆಕ್ಟು ಕಡ್ಡಿಗೆ ಬೇರು ಬರ್ಸಿ ಕೊಟ್ಟಿದ್ದಾರೆ.
ಕಡ್ಡಿ
ನೀವು ನೋಡ್ಬೋದು ಎಷ್ಟು ದಪ್ಪ ಇದೆ ಕಡ್ಡಿ ಅಂತ. ದಯವಿಟ್ಟು ರೈತ ಮಿತ್ರರೇ, ಯಾವುದೇ ಕಡ್ಡಿನೂ ಇಷ್ಟು ದಪ್ಪ ಬರೋದಿಲ್ಲ ಸಣ್ಣ ಗಿಡದಲ್ಲಿ. ಮ್ಯಾಕ್ಸಿಮಮ್ ಇಷ್ಟು ಚಿಕ್ಕ ಇರುತ್ತೆ. ಒರಿಜಿನಲ್ ಗಿಡಗಳು ಚಿಕ್ಕ ಇರುತ್ತೆ ಕಡ್ಡಿ, ಅದು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಕಡ್ಡಿ ದಪ್ಪ ಆಗುತ್ತೆ. ನಿಮ್ಗೆ ಸ್ಟಾರ್ಟಿಂಗಲ್ಲೇ ಇಷ್ಟು ದಪ್ಪ ಕಡ್ಡಿ ಕೊಟ್ಟರು ಅಂದರೆ ದಯವಿಟ್ಟು ಹುಷಾರಾಗಿರಿ. ಇದು ಮಧ್ಯಪ್ರದೇಶದಿಂದ ತರಿಸಿರೋದು, ಡೈರೆಕ್ಟ್ ಕಸ್ಟಮರ್ ಯಾವುದೋ ಯೂಟ್ಯೂಬಲ್ಲಿ ನೋಡ್ಕೊಂಡು ತರಿಸಿರೋದು. ದಯವಿಟ್ಟು ಮೋಸ ಹೋಗಬೇಡಿ. ಆದಷ್ಟು ಗೊತ್ತಿರೋ ಜಾಗದಲ್ಲಿ, ಕಂಡಿದ್ದು ಕೇಳಿ ಜಾಗದಲ್ಲಿ ಗಿಡಗಳನ್ನ ತರೋದನ್ನ ಕಲೀರಿ, ಸರಿನಾ? ಈಗ ಆಲ್ರೆಡಿ ಕಿತ್ತಾಕಿದ್ದಾರೆ. ಸೊ ನನಗೆ ಇವರು ಕಿತ್ತಾಕಿದ್ಮೇಲೆ ಫೋನ್ ಮಾಡಿದ್ರು. ಸರ್, ಫೋನ್ ಹೆಂಗೆ ನಮ್ಮ ಕಾಂಟ್ಯಾಕ್ಟ್ ಯಾವ ರೀತಿ ಸಿಕ್ತು ನಿಮಗೆ?
ಇವರೇ ನಿಜ ನನಗೆ ಇವಾಗ ಸ್ವಲ್ಪ ನೆಮ್ಮದಿ ಅನಿಸ್ತಾ ಇದೆ.
ಹಾಂ, ಓಕೆ
I think ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ ಮೊನ್ನೆ ಅಲ್ಲ, ಮೊನ್ನೆ ನಿನ್ನೆ ಏನೋ ನೋಡಿದ್ದೀವಿ ಯೂಟ್ಯೂಬು.
okay okay
ಆಮೇಲೆ ಸ್ಕ್ರಾಲ್ ಮಾಡ್ಕೊಂಡು ಇರೋ ವೀಡಿಯೋಸ್ ಎಲ್ಲ ನೋಡಿದೆ.
okay
ಇಲ್ಲ ಮಾರ್ನಿಂಗು ಅರ್ಲಿ ಮಾರ್ನಿಂಗ್ ಇವ್ರು ಕಾಲ್ ಮಾಡಿದೆ.
okay
ಆಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ಕಾಲ್ ಬ್ಯಾಕ್ ಮಾಡಿದ್ರು.
okay.
ಆವಾಗ ಅವ್ರ ತೋಟದಲ್ಲೇ ಅವ್ರು ಹೆಂಗೆ ಬೆಳೆದಿದ್ದಾರೆ, ಗಿಡ ಹೆಂಗಿದೆ, ಅವ್ರ ಹಣ್ಣನ್ನ ಮಾರಕ್ಕೇನೋ ಕಟ್ ಮಾಡ್ತಾಯಿದ್ರು.
ಹೌದು ಹೌದು
ಸರ್ ನೋಡಿ ಸರ್, ಅರ್ಧ kg ಇದೆ, ಕಟ್ ಮಾಡಿ ಅಲ್ಲೆಲ್ಲ ತೋರಿಸಿ.
ಹೌದು ಹೌದು ಹೌದು,
ಆಮೇಲೆ ಸರ್ ನಮ್ಮದು ಇರೋ ದಾಸಲ್ಕುಂಟೆ, ಅವ್ರದ್ದು ಗುಬ್ಬಿ ಅಂದರು.
ಹತ್ರ ಅಷ್ಟೇ ಅಷ್ಟೇ.
ಅಂದರೆ ಒಂದು 34 ಕಿಲೋಮೀಟ್ರ್ ಡಿಸ್ಟೆನ್ಸ್ ಅಷ್ಟೇ.
ಹೌದು ಹೌದು ಹೌದು.
ಅವ್ರು ಸರ್ ಬರ್ತೀರಿ, ಇವತ್ತೇ ಬರ್ತೀನಿ ಒಂದು 2 ಗಂಟೆ ಹಂಗೆ ಕೇಳಿದ್ರು.
ಹ್ಞೂ, ಹೌದು.
ನಾನು ಇನ್ನು ಬೆಂಗಳೂರು ಒಂದು 10 ಗಂಟೆ ಬಿಟ್ಟೆ, 1:30 2 ಗಂಟೆಗೆ ಇಲ್ಲಿ ಬಂದೆ.
ಓಕೆ,
ಅವರು ಏನೋ ಒಂದು ರೂಪಾಯಿ ಉಪಯೋಗ ಅನ್ನೋ ಎಕ್ಸ್ಪೆಕ್ಟ್ ಅನ್ನೋದಕ್ಕಿಂತ ಒಬ್ರಿಗೆ ಮೋಸ ಆಗ್ತಾಯಿದೆ ಅಂದ್ಕೊಂಡು ಅವ್ರ
ಎಕ್ಸ್ಪೆಕ್ಟೇಷನ್ ಇದೆಲ್ಲ. ಹೌದು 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 ಹೌದೌದು. ನನಗೂ ಈ ಮೋಸ ಆಗಿದ್ರಿಂದ ನಾನು ಬಂದಿದ್ದು. ಹ್ಞೂ, ಹೌದೌದು, ಖಂಡಿತ ಹೌದು.
ಮಾರ್ನಿಂಗ್ ಏನಿಲ್ಲ ಅಂದರೂ 2 ಅವರ್ಸ್ ಮಾತಾಡಿದಿರಿ ಇಬ್ಬರು ಸರ್. ಅದಕ್ಕೆ ನೋಡ್ಕೊಂಡು ಹೋಗಿ ಬಂದಿದ್ದಾರೆ. ನಾನು ಇನ್ನೊಂದು ಅಲ್ಲಿ ಕಾಣಿಸ್ತಾ ಇರಬೇಕು ನಿಮಗೆ, ಅಲ್ಲೊಂದು ಹಾಂ
ನೋಡಿ, ಹಿಂದೆ ಕಾಣ್ತಿದೆಯಲ್ಲ, ಅಲ್ಲೂ ಇದೇ ಫಾಲ್ಟು, ಅಲ್ಲೂ ಫುಲ್ ನೆಮಟೋಡ್ಸ್ ಇದೆ. ಅದು ಪಾಪ ಈಗ ಕಿತ್ತಾಗಕ್ಕೆ ರೆಡಿ ಇದ್ರು. ಬಟ್ ನಾನು ಹೇಳಿದೆ, ಚೆನ್ನಾಗಿ ಕೆಲವೊಂದು ಗಿಡಗಳಲ್ಲಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥ ಗಿಡಕ್ಕೆ ನಾವು ಔಷಧಿ ಕೊಡೋಣ, ಔಷಧಿ ಕೊಟ್ಬಿಟ್ಟು ರೆಡಿ ಮಾಡೋಣ, ಎಷ್ಟಾಗುತ್ತೋ ಅಷ್ಟು, ಕೀಳೋದು ಬೇಡ, ದುಡ್ಕೋದು ಬೇಡ ಅಂತ ಹೇಳಿದ್ದೀನಿ.
ಹಾಂ ಹ್ಞೂ
ಬಟ್ ಅದರಲ್ಲೂ ನೋಡೋಣ, ಅದರಲ್ಲೂ ಅರ್ಧಕ್ಕರ್ಧ ಉಳಿಯೋದಿಲ್ಲ, ಅದರಲ್ಲೂ ಅರ್ಧಕ್ಕರ್ಧ ಹೋಗ್ತವೆ. ಸೊ ಅದಕ್ಕೆಲ್ಲ ರಿಪ್ಲೇಸ್ಮೆಂಟ್ ಮಾಡೋಣ ಅಂತ ಹೇಳಿದ್ದೀವಿ, ಸರಿನಾ?
ದೇವ್ರೇ, ನನಗೂ ಅದೇ ಅಲ್ಲಿರೋದನ್ನು ಇವ್ರೇನು ಬಂದಿಲ್ಲ ಅಂದರೆ ಇನ್ನೊಂದು 4-5 ದಿನಕ್ಕೆ ಅದು ಕಿತ್ತಾಕ್ಸ್ಬಿಡ್ತಾ ಇದೆ ದೇವರಾಣಿಗೂ ನನಗೆ.
ಹೌದೌದು. ಎಷ್ಟು ಅವ್ರ ಮುಖದಲ್ಲಿ ಎಷ್ಟು ನೋವಾಗ್ತಿದೆ ಅಂದರೆ, ಅದು ದುಡ್ಡು ಇನ್ವೆಸ್ಟ್ಮೆಂಟ್ ಅಂತ, ದುಡ್ಡು ಹೋದರೆ ಯಾರೂ ತಲೆ ಕೆಡ್ಸ್ಕೊಳಲ್ಲ.
ಇನ್ನೊಂದು ತೋಟಗಾರಿಕೆ ಇಲ್ಲ.
ಈ ಟೈಮ್ ಇರುತ್ತಲ್ಲ, ಒಂದು ವರ್ಷ ಒಂದು ಜಾತಕ ಪಕ್ಷಿ ಥರ ಕಾಯ್ಕೊಂಡಿರ್ತೀವಲ್ಲ, ಬರುತ್ತೆ ಬರುತ್ತೆ, ನಾವು ನಾಲ್ಕು ಜನದಂಗೆ ಬೆಳಿತೀರಿ, ನಾವು ತೋರಿಸ್ಬೋದು ಅಂತ.
ಹಾಂ ಹಾಂ ಹೌದು ಇವರೇ ನಿಜ.
ಪಕ್ಕದ ಜನ ಎಷ್ಟು ಆಡ್ಕೊಂಡು ಹಾಕ್ತಾರೆ ಹೇಳಿ, ಇವ್ರು ಏನೋ ಮಾಡಿದ್ರು, ಫೇಲ್ಯೂರ್ ಆಗೋದ್ರು. ಹಾಂ
ನಂಗೆ ಹೆಂಗಾಗೋಗಿದೆ ಅಂದರೆ, ನಾನು ಈ ತಿರ್ಗಾ ರಿಟರ್ನ್ ಇಲ್ಲಿ ಬರೋದಕ್ಕೆ 4-5 ತಿಂಗಳು ತೊಗೊಂಡು ಏನಂತ ಹೇಳಿ ನಾನು ಬಂದು ನಾನು ಇಷ್ಟೆಲ್ಲ ಕಷ್ಟಪಟ್ಟು
ಹ್ಞೂ, ಹೌದು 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 ಹೌದು. ಫುಲ್ ಡಿಸಪಾಯಿಂಟ್ಮೆಂಟ್ ಆಗೋಗಿದೆ
ಮಾಡಿ.
ಸರ್. ಎಮೋಷನ್ ಆಗಬೇಡಿ ಸುಂದರಿ, ಎಮೋಷನ್ ಆಗಬೇಡಿ, ದಯವಿಟ್ಟು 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 ದಯವಿಟ್ಟು, ಸರಿನಾ?
ನಾನು ಬನ್ನಿ ಸರ್. ರೈತರೇ, ನಾನು ಕೊನೆಯದಾಗ ಏನು ಹೇಳ್ತೀನಂದರೆ, ನೀವು 1 ರೂಪಾಯಿ 2 ರೂಪಾಯಿ ಮುಖ ನೋಡೋಕೆ ಹೋಗ್ಬೇಡಿ. ದುಡ್ಡು ಅನ್ನೋದಕ್ಕಿಂತ ಇಲ್ಲಿಗೆ ಅವ್ರು ಡೈರೆಕ್ಟ್ ಒಂದು 2 ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, ಎಲ್ಲಿ ನಿಮ್ಮ ನರ್ಸರಿ ಎಲ್ಲಿ ತೊಗೊಬೇಕಂದಿದ್ದೀರೋ ಅವ್ರ ಮನೆ ಹತ್ರ ಹೋಗಿ ಬೆಳೆದಿರ್ತಾರೆ.
ಹೌದು ಹೌದು
ಗಿಡ ನೋಡಿ, ಸಸಿ ನೋಡಿ, ನೀವು ತೊಗೊಬೇಕಾದ್ರೆ ಸಸಿ ನೋಡಿ, ಸಸಿ ನೋಡಿ ತೊಗೊಂಬನ್ರಿ.
ಹೌದು
ಇಲ್ಲ ಅಟ್ಲೀಸ್ಟ್ ವೀಡಿಯೋ ಕಾಲ್ ಮಾಡಿ, ಇಲ್ಲ ನೀವು ಯಾರ ಹತ್ರ ತೊಗೊಂಡಿದ್ರೆ ನಿಮ್ಮಿಂದ ಒಂದು 100-200 ಕಿಲೋಮೀಟ್ರ್ ಒಳಗಡೆ ಡಿಸ್ಟೆನ್ಸಲ್ಲೇ ಇರಬೇಕು.
ಹೌದು. ನೀವು ಇಲ್ಲ ಅವ್ರು ಎಲ್ಲಿ ಗಿಡ ಕೊಟ್ಟಿರ್ತಾರ ಆ ಗಿಡನಾದ್ರೂ ನೋಡ್ರಿ, ನಿಮ್ಮ ಸುತ್ತಮುತ್ತ ಕೇಳ್ರಿ, ಎಲ್ಲಾದ್ರೂ ಕೊಟ್ಟಿರ್ತಾರೆ.
ಹಾಂ, ಅಲ್ಲೇ ಹೋಗಿ ತೊಗೊಂಬನ್ನಿ. ನಿಮ್ಮ ಸುತ್ತಮುತ್ತ ಕೊಟ್ಟಿರ್ತಾರೆ. ಈ ಬೆಳಗಾವಿಂದ ತರ್ತೀನಿ ಅಂದ್ರೂ ಬೆಂಗಳೂರು ಸುತ್ತಮುತ್ತ ಕೊಟ್ಟಿರ್ತಾರೆ, ಅವ್ರು ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ.
ಹೌದು ಹೌದು. ಯಾವ ಜಾಗದಲ್ಲಿ ಕೊಟ್ಟಿದ್ದಾರ ಅವ್ರ ನಂಬರ್ ಇಸ್ಕೊಳ್ರಿ, ರೈತರಿಗೆ ಕೊಟ್ಟಿರ್ತಾರಲ್ಲ ಅವ್ರ ಹತ್ರ ತಗೊಳ್ರಿ, ರಿವ್ಯೂ ತಗೊಳ್ರಿ.
ರೈತರ ಹತ್ರ ಹೋಗಿ ನಂಬರ್ ತಗೊಳ್ಳಿ, ಮಾತಾಡಿ, ರಿವ್ಯೂ ತೊಗೊಂಡು ನೋಡಿ, ನೋಡಿಕೊಂಡು ದುಡ್ಡಾಗಿ ದುಡುಕ್ಬೇಡ್ರಿ.
ಹಾಂ, ಹೌದು
ಮತ್ತು ಇನ್ನೊಂದು, ಈ ಕೆಲಸಕ್ಕೆಲ್ಲ ದುಡ್ಡಿದ್ರೆ ಮಾಡ್ರಿ.
ಹೌದೌದು.
ಲೋನ್ ತಗೊಂಡು ದೇವರನೆಗೂ ಬರ್ಬಾತ್ ಆಗ್ತೀರಾ.
ಹೌದೌದು. ಹೌದೌದು.
ಲೋನ್ ನಂದು ತೋರಿಸ್ದೆ ಸರ್ಗೆ, ಲೋನ್ ತಗೊಂಡು ಸಾಯ್ತಾ ಇದ್ದೀನಿ ನಾನು, ಬದುಕಕ್ಕೆಲ್ಲ ಸೀರೆ ಸಾಯಕ್ಕಾಗ್ತಾರೆ ಆ ಪರಿಸ್ಥಿತಿ.
ಹೌದು ಹೌದೌದು. ಹೌದು ಹೌದು.
ನಾನು ಹೇಳೋದೇನಂದ್ರೆ ದುಡ್ಡು ಇಕ್ಕೊಳ್ರಿ, ಯಾಕೆ 1 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಅದೇ ನಿಮ್ ಹಾಕಿರೋ ದುಡ್ಡು ಒಂದು ವರ್ಷದಲ್ಲಿ ಬಂಡವಾಳ ಆಗಿ ರಿಟರ್ನ್ ನಿಮ್ಗೆ ಬರುತ್ತೆ, ಅದಂತೂ ನಿಜ.
ಹೌದು. ಹೌದು. ಹೌದು ಹೌದು.
7ನೇ ವರ್ಷ ನೀವೇನು ಗಳಿಸ್ತೀರ ಅದೆಲ್ಲ ನಿಮ್ಮ ಪ್ರಾಫಿಟ್ ಅಷ್ಟೇ.
ಸರ್, ಫಸ್ಟ್ ಆಫ್ ಆಲ್ ಗಿಡ ಒಂದು ಚೆನ್ನಾಗಿದ್ರೆ ಏನು ಬೇಕಾದ್ರೂ ನಾವು ಪಿಕಪ್ ಮಾಡ್ಬೋದು.
ಗಿಡ ಒಂದು ಚೆನ್ನಾಗಿದ್ರೆ ನೀವು ಗಿಡ ಒಂದು ಚೆನ್ನಾಗಿದೆ, ನೀವು ಎಕ್ಸ್ಪೆಕ್ಟೇ ಮಾಡೋಂಗಿಲ್ಲ, ನೀವು ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಲೈಫು ಅಷ್ಟೇ, ನಿಮ್ಮ ಗಿಡಗಳು ಅಷ್ಟೇ.
ಗಿಡನೇ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹೌದು. ಹೌದು. ಹೌದು.
ನಮ್ಗೆ ಹೇಳ್ತಾರೆ ನಮ್ಮ ಅಮ್ಮವರು, ನಮ್ಮ ಮನೆಗೆ ಏನಾರು ಒಂದು ತರಕಾರಿ ಆಗಲಿ ಅನ್ನ ತೊಗೊಂಬಂದ್ರೆ ಹಣ್ಣು ಹೆಂಗಿರುತ್ತೋ ಅದೇ ಥರ ಇರುತ್ತಂತೆ ಅವ್ರ ಮನೇನು.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಚೆನ್ನಾಗಿ ನೋಡ್ಕೊಬೇಕು ನಾವು.
ಹೌದು ಹೌದು. ಹೌದು ಹೌದು.
ನಾನು ಇಷ್ಟು ಹೇಳ್ತೀನಿ ನೋಡ್ತಾರೆ, ನಿಮ್ಮ ಮೇಲೆ ನೀವು ಹುಷಾರಾಗಿರ್ರಿ, ನಿಮ್ಮ ಹತ್ರ ಆಗತ್ತ ಗೊತ್ತಿರೋರ ಹತ್ರ ತೊಗೊಳ್ರಿ ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋಕ್ಕಿಲ್ಲ.
ಖಂಡಿತ. ಹೌದು. ಹೌದು ಹೌದು ಹೌದು.
ನನ್ನಂಗೆ ಯಾರು ಮೋಸ ಹೋಗ್ಬೇಡ್ರಿ, ಹುಷಾರಾಗಿರಿ ಅಷ್ಟೇ.
ಹೌದು. ಹೌದು. ಹೌದು.
ಸರಿಪಾ.
Thank you.